ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಒಂದು ಉದ್ಯೋಗದ ಮಾಹಿತಿಯನ್ನ ಹೇಳ್ಕೊಡ್ತಾ ಇದ್ದೇನೆ. ಇವತ್ತು ಯುವಕರಾಗಿರ್ಬೋದು, ಯುವತಿಯರಾಗಿರ್ಬೋದು, ಎಲ್ಲರಿಗೂ ಕೂಡ ಇವತ್ತು ಕೆಲಸ ಬೇಕಾಗಿರತ್ತೆ. ಇವತ್ತು ಸಿಕ್ಕಾಪಟ್ಟೆ ಸಾಲಿ ಕಲ್ಕೊಂಡು ಮನೆಯಲ್ಲಿ ಕೂತಿದ್ದೀವಿ. ಯಾವ್ದಾದ್ರು ಪ್ರೈವೇಟ್ ಕಂಪನಿಗಳಲ್ಲಿ ಅಥವಾ ಎಲ್ಲಾದ್ರೂ ಒಂದು ಕೆಲಸವನ್ನ ಪ್ರತಿಯೊಬ್ಬರು ಪ್ರತಿದಿನನೂ ಕೂಡ ಹುಡುಕ್ತಾ ಇರ್ತೀವಿ. ಹಾಗಾಗಿ ಇವತ್ತು ಮೈಸೂರಲ್ಲಿರುವಂತಹ ಒಂದು ಟಿವಿಎಸ್ ಕಂಪನಿಗಳಲ್ಲಿ ಇವತ್ತು ಬೃಹತ್ ನೇರ ನೇಮಕಾತಿಯನ್ನ ಮಾಡುವ ಮುಖಾಂತರ ಆ ಪ್ರತಿ ತಿಂಗಳಿಗೆ 19,000 ರೂಪಾಯಿ ಒಂದು ವೇತನ ಕೂಡ ನಾವು ಸಂಪೂರ್ಣವಾಗಿ ಪಡೆಯಬಹುದು. ಇದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು? ಒಂದು ಪ್ರೈವೇಟ್ ಕಂಪನಿ ಇರುತ್ತೆ, ಒಂದು ಟಿವಿಎಸ್ ಕಂಪನಿಯಲ್ಲಿ ನಾವು ಕೆಲಸ ಮಾಡಬೇಕಾಗಿತ್ತು ಅಂದ್ರೆ ಏನೆಲ್ಲ ದಾಖಲೆಗಳ ಬೇಕಾಗುತ್ತೆ, ಶೈಕ್ಷಣಿಕ ಅರ್ಹತೆ ಏನು ಬೇಕಾಗುತ್ತೆ, ಸಂಪೂರ್ಣವಾಗಿರುವಂತಹ ಇವತ್ತು ಯಾರಿಗೆ ಇವತ್ತು ಕೆಲಸ ಬೇಕಾಗಿದೆ, ಯಾರಿಗೆ ಜಾಬ್ ನೀಡಿದೆ, ಪ್ರತಿಯೊಬ್ಬರು ವಿಡಿಯೋನ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡಿದ್ರೆ ಇವತ್ತು ಟಿವಿಎಸ್ ಕಂಪನಿಯಲ್ಲಿ ನೀವು ಕೆಲಸವನ್ನ ಸಂಪೂರ್ಣವಾಗಿ ಒಂದು ಕಂಪನಿಯಲ್ಲಿ ಕೆಲಸವನ್ನ ಪಡೆಯಬಹುದು. ಇದಕ್ಕೆ ಯಾವುದೇ ರೀತಿಯಿಂದ ಹಣ ಕಟ್ಟಬೇಕಾಗಿಲ್ಲ, ಏನೋ ಒಂದು ಕೊಡಬೇಕಾಗಿಲ್ಲ, ಯಾವುದೇ ರೀತಿಯಾದಂತ ಒಂದು ಹಣದ ವ್ಯವಹಾರ ಇರುವುದಿಲ್ಲ. ನೇರವಾಗಿ ಸಂದರ್ಶನಕ್ಕೆ ಹೋಗಿ ಆಯ್ಕೆಯಾಗಿ ನೀವು ಆ ಕೆಲಸವನ್ನ ಸಂಪೂರ್ಣವಾಗಿ ಪಡೆಯಬಹುದು. ಮೊದಲಿಗೆ ನಾವೇನ್ ಮಾಡ್ಬೇಕಾಗಿದೆ, ಇದರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ ಇವತ್ತು. ಓಕೆ, ಸಂಪೂರ್ಣವಾಗಿ ಓಪನ್ ಮಾಡ್ತಿದ್ದಾರೆ, ನೋಡಬಹುದು ನಮ್ಗೆ ಅಲ್ಲಿಂದ ಟಿವಿಎಸ್ ಕಂಪನಿಯಲ್ಲಿ ಕೆಲಸ ಅಂತ ನಾವು ನೋಡ್ತಾ ಇದೀವಿ. ಎಲ್ಲಿ ಬರುತ್ತೆ ಸರ್ ಈ ಒಂದು ಟಿವಿಎಸ್ ಕಂಪನಿ ಅಂತ ಕನ್ಫ್ಯೂಸ್ ಆಗ್ಬೋದು. ಯಾಕಂದ್ರೆ ಎಲ್ಲಿ ಕೆಲಸ ಮಾಡ್ಬೇಕನ್ನುವಂತ ಜಾಗನೇ ಗೊತ್ತಿಲ್ಲ ಅಂದ್ರೆ ಎಲ್ಲಿ ಹೋಗಿ ಸಂದರ್ಶನ ಕೊಡ್ಬೇಕ್ರಿ ಅಂತೇಳಿ ನಿಮ್ಗೂ ಕೂಡ ಕನ್ಫ್ಯೂಸ್ ಆಗ್ಬೋದು. ಹಂಗಾಗಿ ಮೈಸೂರು ಜಿಲ್ಲೆಯಲ್ಲಿ ಇವತ್ತು ಮೈಸೂರು ಜಿಲ್ಲೆಯಲ್ಲಿ ಬರುವಂತ ಒಂದು ನಾವು ನೋಡ್ತಾ ಇದೀವಿ TVS Motors Company Limited, post box number 1 ಅಂತ ಇರುತ್ತೆ. Kadakola ಅಂದ್ರೆ ಮೈಸೂರು ಡಿಸ್ಟಿಕ್ ಅಲ್ಲಿ ಬರುವಂತ ಒಂದು Kadakola ಒಂದು ಪೋಸ್ಟ್ ಅಲ್ಲಿ ಇರುವಂತ ಈ ಒಂದು ಕಂಪನಿಯಲ್ಲಿ ನಾವೇನ್ ಮಾಡಬಹುದು, ಮೈಸೂರು ಡಿಸ್ಟಿಕ್ ಅಲ್ಲಿ ಇರುವಂತ ಒಂದು Kadakola ಅನ್ನುವಂತ ಒಂದು ಪೋಸ್ಟ್ ಅಲ್ಲಿ ಈ ಒಂದು ಕಂಪನಿ ಇದೆ. ಅಲ್ಲಿ ನೀವೇನ್ ಮಾಡಬಹುದು ಅಂದ್ರೆ ಸಂದರ್ಶನಕ್ಕೆ ಹೋಗಿ ನೀವೇನ್ ಮಾಡಬಹುದು, ಆಯ್ಕೆಯನ್ನ ಮಾಡ್ಕೋಬಹುದು. ಗೊತ್ತಾಗದೆ ಅಂದ್ರೆ ಮೈಸೂರಲ್ಲಿ ಇರುವಂತ ಕೆಲಸ ಅಂತ ಅನ್ಕೊಂಬಿಡಿ. ಮೈಸೂರು ಹತ್ರ Kadakola, ಕಡ್ಕೋಳಲ್ಲಿ ಒಂದು TVS Motors Company Limited ಅಂತ ಇದ್ದಿರತ್ತೆ. ಆ ಒಂದು ಕಂಪನಿಯಲ್ಲಿ ಇವತ್ತು ಕೆಲಸವನ್ನ ಮಾಡ್ಲಿಕ್ಕೆ ಅಂದ್ರೆ ಕೆಲಸಗಾರರು ಬೇಕಾಗಿದ್ದಾರೆ ಅನ್ನುವಂಥದ್ದು ಕೂಡ ನಾವು ನೋಡ್ತಾ ಇದೀವಿ. ಕಂಪನಿಯಲ್ಲಿ ಕೆಲಸ ಇರತ್ತೆ. ಮೊದಲಿಗೆ ನಾವು ವಿದ್ಯಾರ್ಥಿಯನ್ನ ನೋಡಿದಾಗ ಇವತ್ತು SSLC ಮತ್ತೆ PUC pass ಆಗಿರುವಂತವರ ಆ ವಿದ್ಯಾರ್ಥಿ ಮತ್ತು ಅವರ ಒಂದು ವೇತನವನ್ನ ನಾವು ಸಂಪೂರ್ಣವಾಗಿ ನೋಡಿದಾಗ ಇವತ್ತು SSLC pass ಆಗಿರುವಂತಹ ಪುರುಷರಿಗೆ, ಇದು ಮಹಿಳೆಯರಿಗೆಲ್ಲ, ಮಹಿಳೆಯರಿಗೆ ನೆಕ್ಸ್ಟ್ ಹೇಳ್ತೀನಿ ನಾನು, ಕೆಳಗಡೆ ಬರುತ್ತೆ ಸಂಪೂರ್ಣವಾಗಿ. ಜೊತೆಗೆ ಇಲ್ಲಿಂದ SSLC, PUC, ITI pass ಆಗಿರುವಂತಹ ಒಂದು ಪುರುಷರಿಗೆ ಅಂದ್ರೆ ಇವತ್ತು ನಾವೇನು ಯುವಕರಿಗೆ ಅಂತ ನಾವು ನೋಡ್ತೀವಿ, ಅವರಿಗೆ ವೇತನ ಬಂದ್ಬಿಟ್ಟು 16,200 ರೂಪಾಯಿ ಇರುತ್ತೆ. ಜೊತೆಗೆ ಇಲ್ಲಿಂದ ವೇತನ ಬಂದ್ಬಿಟ್ಟು 16,200 ರೂಪಾಯಿ ಪ್ಲಸ್ 1,050 ರೂಪಾಯಿ. ಅಂದ್ರೆ ವರ್ಕಿಂಗ್ ಡೇಸ್ ಎಷ್ಟಿರುತ್ತೆ, ಕಂಪನಿ ಎಷ್ಟು ದಿನಗಳ ಕಾಲ ಅಂದ್ರೆ ತಿಂಗಳಿಗೆ ವರ್ಕಿಂಗ್ ಡೇಸ್ ಎಷ್ಟಿರುತ್ತೆ ಅಷ್ಟೆಲ್ಲ ಕೆಲಸವನ್ನು ಕೂಡ ನೀವು ಮಾಡಿದ್ರೆ 1,050 ರೂಪಾಯಿ ನಿಮ್ಗೆ ಇನ್ಸ್ಟೆಂಟಿವ್ ಕೊಡ್ತಾರೆ. ಗೊತ್ತಾಗತ್ತಾ? ಅಂದ್ರೆ ನೀವು ಜಾಸ್ತಿ ಕೆಲಸ ಮಾಡಿರ್ತೀರಲ್ಲ, ಒಂದು ಓವರ್ ಟೈಮ್ ಡ್ಯೂಟಿ ಅಂತ ನಾವು ಹೇಳ್ತೀವಿ. ಆ ಒಂದು ಓವರ್ ಟೈಮ್ ಡ್ಯೂಟಿ ಮಾಡಿದ್ರೆ 1,050 ರೂಪಾಯಿ ಕೂಡ ನೀವು ಆರಾಮಾಗಿ ಜಾಸ್ತಿ ತಗೋಬಹುದು. 17,250 ರೂಪಾಯಿ ನಿಮ್ಮ ಒಂದು ವೇತನ ಆಗುತ್ತೆ. ಇದು 16,200 ರೂಪಾಯಿ ಇವತ್ತು SSLC, PUC, ITI pass ಆಗಿರುವಂತವರಿಗೆ ವೇತನ ಇದ್ದಿರತ್ತೆ. ವಯಸ್ಸಿನ ಮಿತಿ ಎಷ್ಟಿರಬೇಕು ಅಂದ್ರೆ 25 ವರ್ಷದ ಒಳಗಿರುವಂತ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಇಬ್ಬರಿಗೂ ಕೂಡ 25 ವರ್ಷ ಮೇಲ್ಪಟ್ಟಿರಬಾರ್ದು, 25 ವರ್ಷ ಒಳಗಿರುವಂತವರಿಗೆ ಮಾತ್ರ ಅವಕಾಶ ಇದ್ದಿರತ್ತೆ ಅನ್ನೋದು ಕೂಡ ನಾವು ನೋಡಬಹುದು. ಹಾಗಾದ್ರೆ SSLC, PUC, ITI ನೋಡಿದೀವಿ. ಈಗ ಡಿಗ್ರಿ ಒಂದು ವಿದ್ಯಾರ್ಥಿಯನ್ನ ಮುಗಿಸಿರುವಂತಹ ವಿದ್ಯಾರ್ಥಿಗಳಿಗೆ ಇವತ್ತು ಅವರಿಗೆ ವೇತನ ಬಂದ್ಬಿಟ್ಟು ಡಿಗ್ರಿ ಆಗಿರ್ಬೋದು ಅಥವಾ ಡಿಪ್ಲೊಮಾ ಆಗಿರ್ಬೋದು, ಪದವಿ ಅಥವಾ ಡಿಗ್ರಿ ಅಂತ ನಾವು ನೋಡ್ತೀವಿ. ಅದಕ್ಕೆ 17,620 ರೂಪಾಯಿ ಇರುತ್ತೆ. 1,050 ರೂಪಾಯಿ ನಿಮ್ಗೆ ಇನ್ಸೆಂಟಿವ್ ಅಂತ ಇದ್ದಿರುತ್ತೆ. ಅಂದ್ರೆ ನೀವು ಒಂದು ಹಾಜರಾತಿಗಿಂತ ಜಾಸ್ತಿ ಕೆಲಸ ಮಾಡಿದ್ರೆ ನೀವೇನ್ ಮಾಡ್ಬೋದು, ವರ್ಕಿಂಗ್ ಡೇಸ್ ಎಷ್ಟಿರುತ್ತೆ ಅಷ್ಟೆಲ್ಲ ಕೆಲಸ ಮಾಡಿದ್ರೆ ನಿಮ್ಗೆ 1,050 ರೂಪಾಯಿ ಜಾಸ್ತಿ ಅಮೌಂಟ್ ಅನ್ನು ಕೂಡ ನೀವು ತಗೋಬಹುದು. ಅಂದ್ರೆ ಒಟ್ಟಾರೆಯಾಗಿ 18,660ರಿಂದ 70 ರೂಪಾಯಿ ಏನಾಗುತ್ತೆ ನಿಮ್ಮ ಒಂದು ಅಕೌಂಟ್ಗೆ ಪ್ರತಿ ತಿಂಗಳು ನೇರವಾಗಿ ನೀವು ಸಂಬಳವನ್ನ ಪಡೆಯಬಹುದು. ಜೊತೆಗೆ ಇದಕ್ಕೂ ಕೂಡ ವಯಸ್ಸಿನ ಮಿತಿ 25 ವರ್ಷ ಒಳಗಿರುವಂತವರಿಗೆ ಅವಕಾಶ ಇದ್ದಿರತ್ತೆ. ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಇಬ್ಬರಿಗೂ ಕೂಡ ಸೇಮ್ ಏಜ್ ಲಿಮಿಟ್ ಇರುತ್ತೆ. ಜೊತೆಗೆ ಕಂಪನಿಯಲ್ಲಿ ಆಯ್ಕೆ ಆದ ನಂತರ ಒಂದು ಅಕಾಮಿಡೇಷನ್ ಕೂಡ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ನಾವು 2 ಸಾರಿ ಒಂದು ಊಟ ಕೂಡ ಕಂಪನಿಯ ಕೊಡುತ್ತೆ. ಜೊತೆಗೆ ಇಲ್ಲಿಂದ ಕಂಪನಿಯಲ್ಲಿ ಸಿಗುವಂತ ಸೌಲಭ್ಯಗಳು ನಾವು ನೋಡಿದಾಗ ಇಲ್ಲಿ ಅಕಾಮಿಡೇಷನ್ ಕೂಡ ಕೊಡ್ತಾರೆ. ಅಲ್ಲೇ ವಸತಿ ಕೂಡ ನೀವು ಸಂಪೂರ್ಣವಾಗಿ ಮಾಡಬಹುದು. ಯಾರು ವಸತಿ ಮಾಡಬಹುದು ಅಂದ್ರೆ ಪದವಿ ಮತ್ತೆ ಡಿಪ್ಲೊಮಾ ಆದವರಿಗೆ ಮಾತ್ರ ವಸತಿ ವ್ಯವಸ್ಥೆ ಇದ್ದಿರತ್ತೆ. ಅವಾಗ ನಾವು ಏನ್ ಮಾಡ್ಬೋದು, ಪದವಿ ಡಿಪ್ಲೊಮಾ ಮಾಡಿದವರಿಗೆ ಮಾತ್ರ ಅಲ್ಲಿ ಅಕಾಮಿಡೇಷನ್ ಕೊಡ್ತಾರೆ ಉಳ್ಕೊಲಿಕ್ಕೆ. ಇದು ಪುರುಷರಿಗೆ. ಸಪೋಸ್ ನಾವು SSLC, PUC, ITI ಮಾಡಿದೀವಿ ಅಂದ್ರೆ ಅಲ್ಲೇ ನೀವು ಸುತ್ತಮುತ್ತಲ್ಲಿ ಹಳ್ಳಿಯಲ್ಲಿ ಅಥವಾ ಅಲ್ಲೇ ನೀವು ಏನ್ ಮಾಡ್ಬೋದು, ರೂಮ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಕೂಡ ನೀವು ಕೆಲಸವನ್ನ ಮಾಡಬಹುದು. ಅಕಾಮಿಡೇಷನ್ ಫ್ರೀ ನಿಮ್ಗೆ ಇರುವುದಿಲ್ಲ. ಬಟ್ ಕಂಪನಿಯಲ್ಲಿ ಊಟ ಕೊಡ್ತಾರೆ, 3 ಸಾರಿ ಚಹಾ ಕೊಡ್ತಾರೆ, ಒಂದ್ ಸಾರಿ ಸ್ನಾಕ್ಸ್ ಕೂಡ ಕೊಡ್ತಾರೆ. ಇದೆಲ್ಲವನ್ನು ಕೂಡ ಕಂಪನಿಯಲ್ಲಿ ಸಿಗುವಂತ ಸೌಲಭ್ಯಗಳು. ಜೊತೆಗೆ ಮಹಿಳೆಯರಿಗೆ ನಾವು ನೋಡಿದಾಗ ಅವರಿಗೆ ವಿದ್ಯಾರ್ಥಿ ಬಂದ್ಬಿಟ್ಟು ಇವತ್ತು SSLC, PUC ಅವರಿಗೆ ಇಲ್ಲ, ಅಲ್ಲಿ ಪದವಿ ಮತ್ತು ಒಂದು ಡಿಪ್ಲೊಮಾ ಮಾಡಿರುವಂತಹ ಒಂದು ಮಹಿಳೆಯರಿಗೆ ಮಾತ್ರ ಅವಕಾಶ ಇರುತ್ತೆ. 17,620 ರೂಪಾಯಿ ಇರುತ್ತೆ. ಜೊತೆಗೆ ITI ಮಾಡಿರುವಂತಹ ಮಹಿಳೆಯರಿಗೆ 16,200 ರೂಪಾಯಿ ಇರುತ್ತೆ. ಇವರಿಗೂ ಕೂಡ 1,050 ರೂಪಾಯಿ ನಿಮ್ಗೆ ಇನ್ಸ್ಟೆಂಟಿವ್ ಒಂದು ಅಮೌಂಟ್ ಅಂತ ಇದ್ದಿರುತ್ತೆ, ಅದನ್ನು ಕೂಡ ಸಂಪೂರ್ಣವಾಗಿ ಕೊಡ್ತಾರೆ. ಅಂದ್ರೆ ನೀವು ಜಾಸ್ತಿ ಕೆಲಸ ಮಾಡಿದ್ರೆ ಅದನ್ನು ಕೂಡ ಸಂಪೂರ್ಣವಾಗಿ ನಿಮ್ಗೆ ಸಿಗುತ್ತೆ. ಹೌದಾ? ಹಾಗಾದ್ರೆ ಇವರಿಗೂ ಕೂಡ ವಯಸ್ಸಿನ ಮಿತಿ ಬಂದ್ಬಿಟ್ಟು 25 ವರ್ಷ ಒಳಗಿರುವಂತಹ ಮಹಿಳೆಯರಿಗೆ ಮಾತ್ರ ಅವಕಾಶ ಇದ್ದಿರುತ್ತೆ. ಜೊತೆಗೆ ಈ ಒಂದು ಕೆಲಸ ಬಂದ್ಬಿಟ್ಟು ಸ್ಟ್ಯಾಂಡಿಂಗ್ ಕೆಲಸ ಇರುತ್ತೆ. ಅಂದ್ರೆ ನಿಂತು ಕೆಲಸ ಮಾಡುವಂತದ್ದು, ಕೂತ್ಕೊಂಡು ಕೆಲಸ ಮಾಡುವಂತ ಹಾಗಿಲ್ಲ, ಸ್ಟ್ಯಾಂಡಿಂಗ್ ಕೆಲಸ ಇರುತ್ತೆ. ಕಂಪನಿಯಲ್ಲಿ ನೀವೇನ್ ಮಾಡ್ಬೋದು, 2 ಟೈಮ್ ಊಟ ಕೊಡ್ತಾರೆ, 3 ಸಾರಿ ಚಾ ಕೊಡ್ತಾರೆ, ಒಂದ್ ಸಾರಿ ನಿಮ್ಗೆ ಸ್ನಾಕ್ಸ್ ಕೊಡ್ತಾರೆ. ಒಂದು ಹಳ್ಳಿಯಲ್ಲಿ ನೀವು SSLC, PUC ಮಾಡಿದವರು ಎಲ್ಲೇ ಒಂದ್ ಕಡೆ ಬಸ್ಸಿನ ವ್ಯವಸ್ಥೆ ಕೂಡ ನಿಮ್ಗೆ ಉಚಿತವಾಗಿರುತ್ತೆ. ಹೆಣ್ಣು ಮಕ್ಕಳಿಗೆ ಆಗಿತ್ತು ಅಂದ್ರೆ ಅಲ್ಲೇ ಕಂಪನಿಯಲ್ಲೇ ಕ್ವಾರ್ಟರ್ಸ್ ವ್ಯವಸ್ಥೆ ಇರುತ್ತೆ, ಅಲ್ಲೇ ಅಕಾಮಿಡೇಷನ್ ಕೂಡ ನೀವು ಉಚಿತವಾಗಿ ತಗೊಂಡು ಅಲ್ಲೇ ಇದ್ಕೊಂಡು ಕೆಲಸವನ್ನ ಮಾಡಬಹುದು. ಜಸ್ಟ್ ಕಂಪನಿ 1200 ರೂಪಾಯಿ ಮನೆ ಬಾಡಿಗೆ ಅಂತೇಳಿ ಸಂಪೂರ್ಣವಾಗಿ ನಿಮ್ಮ ಒಂದು ವೇತನದಲ್ಲೇ ಮುರಿತಾರೆ. ಅಂದ್ರೆ ಹೆಣ್ಣು ಮಕ್ಕಳಿಗೆ ಅಲ್ಲೇ ವ್ಯವಸ್ಥೆ ಇರುತ್ತೆ. ಜೊತೆಗೆ 300 ರೂಪಾಯಿ ಕಂಪನಿ ಕಡೆಯಿಂದ ಪ್ರತಿ ತಿಂಗಳ ಒಂದು ಊಟದ ಒಂದು ಅಮೌಂಟ್ ಕೂಡ ಸಂಪೂರ್ಣವಾಗಿ ಕಟ್ ಮಾಡ್ತಾರೆ. ಜೊತೆಗೆ ಈ ಒಂದು ಕೆಲಸ ಒಂದು 2 ಶಿಫ್ಟ್ ನಲ್ಲಿ ಕೆಲಸ ಇದ್ದಿರುತ್ತೆ. ಅಂದ್ರೆ 2 ಅಂದ್ರೆ 2 ಶಿಫ್ಟ್ ಅಂತ ನಾವು ನೋಡ್ತೀವಿ, 3 ಶಿಫ್ಟ್ ಏನಿರುತ್ತೆ. ಅದೇ ರೀತಿಯಾಗಿ 2 ಶಿಫ್ಟ್ ನಲ್ಲಿ ಕೆಲಸ ಇರುತ್ತೆ. ಆ ವಾರದಲ್ಲಿ ಒಂದು ಶಿಫ್ಟ್ ಸಂಪೂರ್ಣವಾಗಿ ಬದಲಾವಣೆ ಆಗುತ್ತೆ. ಜೊತೆಗೆ ಈ ಒಂದು ಕೆಲಸ ಪರ್ಮನೆಂಟ್ ಆಗಿ ಇರುವುದಿಲ್ಲ, ಕೇವಲ 4ರಿಂದ 3 ವರ್ಷ ಮಾತ್ರ ಈ ಒಂದು ಕೆಲಸ ನಿಮ್ಗೆ ಸಿಕ್ಕಿರತ್ತೆ. ಆ 3ರಿಂದ 4 ವರ್ಷ ಆದ ನಂತರ ಕೆಲಸದಿಂದ ಸಂಪೂರ್ಣವಾಗಿ ತೆಗೆದ್ ಬಿಡ್ತಾರೆ. ಹಾಗಾದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು ಅಂದ್ರೆ ನಾವೇನ್ ಮಾಡ್ಬೋದು, ಅಲ್ಲಿ ಪ್ರತಿದಿನ ಇವಾಗ ಸಂದರ್ಶನ ನಡೀತಾ ಇದೆ. ಬೆಳಗ್ಗೆ 7:30ರಿಂದ 9 ಗಂಟೆವರೆಗೆ ಸಂಪೂರ್ಣವಾಗಿ ಸಂದರ್ಶನ ಇದ್ದಿರತ್ತೆ. ಈ ಒಂದು ಸಂದರ್ಶನಕ್ಕೆ ನಿಮ್ಮ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಮತ್ತೆ ಜೆರಾಕ್ಸ್ ಪ್ರತಿಗಳು, ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ಬ್ಯಾಂಕ್ ಪಾಸ್ಬುಕ್ ಆಗಿರ್ಬೋದು, ನಿಮ್ಮ ದಾಖಲೆಗಳನ್ನ ತಗೊಂಡು ಹೋಗಿ ಎಲ್ಲಿ ಹೋಗ್ಬೇಕು ಅಂದ್ರೆ ಇಲ್ಲೇ ಹೋಗ್ಬೇಕಾಗುತ್ತೆ. ನಾನು ಆಗ್ಲೇ ಅಡ್ರೆಸ್ ಹೇಳಿದೆ ನಿಮ್ಗೆ, ಮೈಸೂರಲ್ಲಿ ಬರುವಂತ ಒಂದು ಮೈಸೂರಲ್ಲಿ Kadakola ಪೋಸ್ಟ್ ಅಂತ ನಾವು ನೋಡ್ತೀವಿ. ಮೈಸೂರು ಮತ್ತೆ ಇನ್ನೊಂದು ಯಾವ್ದೋ ನಂಜನಗೂಡು ಹೋಗುವಂತ ರೋಡಿಗೆ ಬರುತ್ತೆ ಅದು. ಓಕೆ, ಆ ಒಂದು ಕಡ್ಕೋಳಿಗೆ ಹೋಗ್ಬಿಟ್ಟು ನೀವೇನ್ ಮಾಡ್ಬೇಕು, TVS showroom ಅಲ್ಲಿ ಹೋಗಿ ನೀವು ಕಂಪನಿಯಲ್ಲಿ ಹೋಗಿ ಒಂದು ಇಂಟರ್ವ್ಯೂ ಅನ್ನ ಕೊಡಬೇಕಾಗತ್ತೆ. ನೀವು ಆನ್ಲೈನ್ ಅಲ್ಲಿ ಸರ್ಚ್ ಮಾಡಿದ್ರು ಕೂಡ ಅದರ ಒಂದು ಇದು ಅಂದ್ರೆ ಏನ್ ಸಿಗತ್ತಪ್ಪ ಅಂದ್ರೆ ಅಡ್ರೆಸ್ ಕೂಡ ಸಂಪೂರ್ಣವಾಗಿ ತಗೋಬಹುದು. ಎಲ್ಲ ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದ್ದಿರುತ್ತೆ. ಈ ಒಂದು ಎರಡು ಕಾಂಟ್ಯಾಕ್ಟ್ ನಂಬರ್ಗಳಿಗೆ ನೀವು ಕರೆ ಮಾಡೋ ಮುಖಾಂತರ ಏನೆಲ್ಲ ದಾಖಲೆ ಬೇಕು, ಯಾವಾಗ ಒಂದು ಸಂದರ್ಶನ ಬರಬೇಕು, ಈ ಒಂದು ಕೆಲಸದ ಮಾಹಿತಿ, ಹೆಚ್ಚಿನ ಮಾಹಿತಿ ಕೂಡ ನೀವು ಸಂಪೂರ್ಣವಾಗಿ ಪಡಿಬೇಕಾಗಿತ್ತು ಅಂದ್ರೆ ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಫೋನ್ ಮಾಡೋ ಮುಖಾಂತರ ನೀವೇನ್ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರ್ ಈ ರೀತಿಯಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ, ಬರ್ಕೊಳ್ಳಿ. ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಫೋನ್ ಮಾಡಿ ನೀವೇನ್ ಮಾಡ್ಬೋದು, ನಿಮ್ಮ ವಿದ್ಯಾರ್ಹತೆ ಮೇಲೆ ಕೆಲಸದ ಒಂದು ಮಾಹಿತಿಯನ್ನು ಪಡೆದುಕೊಂಡು ಆ ಒಂದು ಸಂದರ್ಶನಕ್ಕೆ ಹಾಜರಾಗಿ ನೀವು ಕೆಲಸವನ್ನ ಸಂಪೂರ್ಣವಾಗಿ ಪಡೆದು ನೀವು TVS ಕಂಪನಿಯಲ್ಲಿ ಇವತ್ತು ಉದ್ಯೋಗವನ್ನ ಸಂಪೂರ್ಣವಾಗಿ ಪಡಿಬಹುದು. ಯಾಕಂದ್ರೆ ಎಲ್ಲರಿಗೂ ಕೆಲಸ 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 ಅಂತ ಹುಡುಕ್ತಾ ಇರ್ತೀವಿ, ಕೆಲಸ ಸಿಗೋದಿಲ್ಲ. ಕಂಪನಿಯಲ್ಲಿ ಕೆಲಸ ಹುಡುಕ್ಬೇಕು ಅಂದ್ರೆ ಅಷ್ಟೊಂದು ಐಡಿಯಾ ಇರೋದಿಲ್ಲ. ಹಾಗಾಗಿ ಇವತ್ತು ಆ TVS ಕಂಪನಿಯಲ್ಲಿ ಕೆಲಸ ಇರೋದ್ರಿಂದ ದಯವಿಟ್ಟು ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದೀನಿ. ಮತ್ತೆ ಕೆಲವೊಂದಿಷ್ಟು ಡೀಟೇಲ್ಸ್ ಕೂಡ ನನಗೆ ಎಷ್ಟು ಗೊತ್ತಾಗಿದೆ ಅಷ್ಟು ಡೀಟೇಲ್ಸ್ ಅನ್ನ ನಿಮಗೆ ಪ್ರೊವೈಡ್ ಮಾಡಿದ್ದೀನಿ. ಹೆಚ್ಚಿನ ಮಾಹಿತಿಗಾಗಿ ನೀವು ಕಂಪನಿ ನಂಬರಿಗೆ ಕರೆ ಮಾಡಿ ಮಾಹಿತಿಯನ್ನು ಪಡೆದುಕೊಂಡು ನೀವು ಸಂದರ್ಶನಕ್ಕೆ ಹಾಜರಾಗಿ ನೀವೇನ್ ಮಾಡಬಹುದು, ಹಣೆ ಬರದಲ್ಲಿತ್ತು ಅಂದ್ರೆ ಆಯ್ಕೆ ಕೂಡ ಆಗಿ ನೀವು ಕೆಲಸವನ್ನ ಮಾಡಬಹುದು. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನು ಮರಿಬಾರ್ದು. ಇದೇ ರೀತಿಯಾಗಿ ನನ್ನ ಎಲ್ಲ ತರದ ವಿಡಿಯೋಸ್ಗಳನ್ನು ನೋಡಬೇಕಾಗಿತ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತಹ ಎಲ್ಲ ಆತ್ಮೀಯ ವೀಕ್ಷಕರಿಗೆ.